ಜೀವನ್ ಎಲ್ಲ ಇದೆಯಾ ಓ ಇಲ್ಲಿದ್ಯಾ ನಾನು ಕೊಟ್ಟಿರೋ ದುಡ್ಡು ಯಾವಾಗ ಕೊಡ್ತೀಯಾ ಹಾ ನಾನು ಮಗನೇ ಕೊಡಲ್ಲ ಕಣೋ ಅದೇನ್ ಮಾಡ್ತೀಯ ಮಾಡ್ಕೋ ನಾನು ಮಗನೇ ನಾನು ಭಾಗ್ಯ ಇನ್ನೂ ನಿನ್ಗೆ ಗೊತ್ತಿಲ್ಲ ಇನ್ನ ನಾನು ಬಿಡಲ್ಲ ಆ ಇಡೀ ಚಿತ್ರ ತಿಂದ್ರಾನ್ನ ಮಾಡ್ತೀನಿ ನಾನು ಕ್ಯೂ ಬಾಯ್ ಯಾರು ಅಯ್ಯೋ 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 ನಾನ್ ನೆಟ್ಟಿರೋ ಯಾರ್ ಕಿತ್ತಿರೋದು ಏಯ್ ನಾಳೆ ಕಣೆ ಏನೋ ಮಾಡ್ತೀಯಾ ಆದ್ರೆ ನಾನ್ ನೆಟ್ಟಿದ ಬಾಳೆ ಗಿಡ ಮುರಿತ್ಯ ರೀ ನಾನು ಶಾಪಿಂಗ್ ಹೋಗ್ತಾ ಇದೀನಿ ಆ ಸೌಮ್ಯಾಗ ಒಂದು ಕಾಲ್ ಮಾಡಿ ಬರೋದಕ್ಕೆ ಹೇಳಿ ಹಾ ಹಲೋ ಸೌಮ್ಯ ನಾನು ಹೆಂಡ್ತಿ ಶಾಪಿಂಗ್ ಹೋಗ್ತಾ ಬರ್ತೀಯಾ ನಾನು ಹೇಳಿದ್ದು ನಿಮ್ಮ ಹತ್ರ ಬರೋದಿಕ್ಕಲ್ಲ ನಾನು ಶಾಪಿಂಗ್ ಹೋಗ್ತಿದ್ದೀನಿ ನನ್ನ ಜೊತೆ ಬರೋದಿಕ್ಕೆ ನಾನು ಅದನ್ನೇ ಹೇಳಿದ್ದು ಕಣೇ ಆದ್ರೂ ಆದರೂ ಸೌಮ್ಯ ದೇವಿಕಾ ಹಾಂ ನಾ ಈಗ ಅತ್ತೆ ಮಾವನ ಹೆದರಿಸ್ಲಾ ಹಾಂ ಓಕೆ ಆದರೆ ಹೇಗೆ ಟ್ಯಾಂಟ ಡ್ಯಾಂಡ್ ಓಕೆ ಓಕೆ ಬನ್ನಿ ಬನ್ನಿ ನೀ ಇಲ್ಲೇ ರಾಯ್ತಾ ಹಾ ಹೆದರಿಸಿ ಬರ್ತೇನೆ ಓಕೆ ಮಾವನ ಅತ್ತೆನ ಅತ್ತೇನೇದ್ ಏನೆಲ್ಲ ಇಟ್ಟಿದ್ರೆ ಎಲ್ಲ ತಿರಿ ತಿರಿಯೋ ಅಯ್ಯೋ ಕಳ್ಳ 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 ಕಳ್ಳಾ ಜಿಂಚಿ ಚಕ್ ಅಯ್ಯೋ ಹೆಂಗ್ ಸೇ ಅವತ್ತರ ಬಟ್ರ ಇದನ್ನು ತೊಳಿರಿ ಇನ್ನಾಲ್ ಪಾತ್ರೆ ಉಂಟು ಅದನ್ನ ನಿಮ್ದಾದ ತೊಳೆಯೋದಾ ಬೇಗ ಬೇಗ ತೊಳಿರಿ ಇವನೇನು ಬಟ್ಟೆ ಹೋಗಿ ಇದೇನು ಪಚ್ಚು ನೀನೇ ಬಟ್ಟೆ ಹೋಗ್ತಿದ್ಯಾ ಮೊನ್ನೆ ತಾನೇ ಹೊಸ ಕೆಲ್ಸದವ್ಳನ್ನ ಕರ್ಕೊಂಡು ಬಂದಿದ್ದೆ ಅಂತ ಹೇಳಿದ್ಯಾ ಹ್ಮ್ ಕರ್ಕೊಂಡ್ ಬಂದಿದೆ ಕಣ ಅವಳೇ ಮದ್ವೆ ಅದಲ್ಲ ಅದಕ್ಕೆ ಅವಳ ಕೆಲಸ ನಾನೇ ಮಾಡ್ತಾ ಇದ್ದೀನಿ ಒಟ್ಟೆ ಎಷ್ಟು ಉರ್ಸ್ತವ್ರು ಭಗವತ್ನದವ್ರು ಇದ್ರೆ ಮಾಡಬೇಕು